ನಮ್ಮ ಕೈಲಿ ಏನಾಗುತ್ತೋ ಹಂಗೆ ಸಹಾಯ ಮಾಡೋಣ ಅಂತ ಬಂದಿದೀವಿ ಸರ್. ನಮ್ಮ ಅಪ್ಪ ಅಮ್ಮನ ತರನೇ ಇವರು ಕೂಡ ಅಪ್ಪ ಅಮ್ಮ. ನಾವು ಈ ತರ ಮಾಡ್ಬೋದು ಸಂಸ್ಥೆಗಳು ಅಂತ ಅನ್ಸುತ್ತೆ, ಬಟ್ ತುಂಬಾ ನಿಮ್ ತರ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ನೀವೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಮಕ್ಳು ತರ ಅವ್ರನ್ನ ನೋಡ್ಕೋತಾ ಇದ್ದೀರಾ, ನೋಡಿ ತುಂಬಾ ಖುಷಿ ಆಯ್ತು.
ಬಂದಂತಹ ಸಂದರ್ಭದಲ್ಲಿ ಆ ಪ್ರೀತಿಯನ್ನು ತುಂಬಿಸೋದಿದೆಯಲ್ಲ ಸರ್, ಅದು ಯಾರ ಕೈಯಿಂದನೂ ಸಾಧ್ಯ ಆಗೋದಿಲ್ಲ.
ಇವತ್ತೊಂದು ಟಾಸ್ಕ್ ಏನಪ್ಪಾ ಅಂದ್ರೆ ಅವ್ರನ್ನೆಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸಿ ಅವ್ರಿಗೆಲ್ಲ ಒಂದೊಳ್ಳೆ ಮಲಗುವಂತ ಜಾಗನ ಶುಚಿಗೊಳಿಸಿ, ಜೊತೆಗೆ ಒಂದಷ್ಟು ಜನ ಮಾನಸಿಕ ಅಸ್ವಸ್ಥರಿರ್ತಾರೆ, ಅಕಸ್ಮಾತ್ ಆಗಿ ಅವ್ರು ಬೈದ್ರು ನೀವ್ಯಾರು ತಪ್ಪಾಗಿ ತಿಳ್ಕೊಬೇಡಿ. ವಿದ್ಯಾ ಸಂಸ್ಕಾರ ಕಾಲೇಜಿಂದ ಬಂದಿರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಆಶ್ರಮದ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತಿದೆ ಇಲ್ಲಿ? ಸುಮ್ಮನೆ ಕೈ ಎತ್ತಬೇಡಿ, ನಿಜ ಹೇಳಿ, ಎಷ್ಟು ಜನಕ್ಕೆ ಗೊತ್ತಿದೆ? ಸೊ ಮುಖ್ಯವಾಗಿ ಇವತ್ತು ನಿಮ್ಮ ಟೀಚರ್ಸ್ ಇವತ್ತು ಇಲ್ಲಿಗೆ janasnehi ನಿರಾಶ್ರಿತ ಆಶ್ರಮ ಇರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಕರ್ಕೊಂಡು ಬಂದಿದಾರಲ್ವಾ? ಸೊ ಇಲ್ಲಿ ಬಂದಿರೋ ಉದ್ದೇಶ ಏನ್ ನಿಮ್ದು?
ಅಂದ್ರೆ ನಮ್ ಕೈಲಿ ಏನಾಗುತ್ತೋ ಹಂಗೆ ಸಹಾಯ ಮಾಡೋಣ ಅಂತ ಬಂದಿದೀವಿ ಸರ್. ಇವರು ನಮ್ ತರನೇ, ನಮ್ಮ ಅಪ್ಪ ಅಮ್ಮನ ತರನೇ ಇವರು ಕೂಡ ಅಪ್ಪ ಅಮ್ಮ. ನೀವೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಮಕ್ಳು ತರ ಅವ್ರನ್ನ ನೋಡ್ಕೋತಾ ಇದ್ದೀರಾ, ನೋಡಿ ತುಂಬಾ ಖುಷಿ ಆಯ್ತು. ಅದಕ್ಕೋಸ್ಕರ ನಮ್ಮ ಕಾಲೇಜಿಂದ ಎನ್ ಎಸ್ ಎಸ್ ತಂಡದಿಂದ ನಮ್ ಕೈಲಿ ಏನ್ ಸಹಾಯ ಆಗುತ್ತೋ ಅಷ್ಟು ಸಹಾಯ ಮಾಡೋಣ ಅಂತ ಇಲ್ಲಿ ಬಂದಿದೀವಿ. ನಿಮ್ಮಷ್ಟು ಸಹಾಯ ಮಾಡಕ್ಕಾಗಲ್ಲ, ಬಟ್ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡೋಣ ಅಂತ ಬಂದಿದೀವಿ ಸರ್.
Thank you, thank you. ಬರೀ ಸಹಾಯ ಮಾಡಿದ್ರೆ ಸಾಕಾ? ಹೇಳಿ ಹೇಳಿ. ಅಲ್ಲ, ನಾನು ಯಾಕೆ ತಿಳ್ಕೊ ನಿಮ್ಮಲ್ಲಿ ತಿಳ್ಕೊಬೇಕಂತ ಆಸೆ ನನಗೆ.
ಸರ್, ನೋಡಿದ ತಕ್ಷಣ ನಾವು ಈ ತರ ಮಾಡ್ಬೋದು ಸಂಸ್ಥೆಗಳು ಅಂತ ಅನ್ಸುತ್ತೆ, ಬಟ್ ತುಂಬಾ ನಿಮ್ ತರ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ನೋಡಕ್ ಮಾತ್ರ ಈಸಿ, ಬಟ್ ಅದನ್ನ ಕಾರ್ಯರೂಪಕ್ಕೆ ತರಕ್ ತುಂಬಾ ಕಷ್ಟ ಸರ್.
ಆದ್ರೂ ಎಷ್ಟೋ ಜನ ಮಾತಾಡ್ತಾರೆ ಆಶ್ರಮ ಮಾಡಿದ್ರೆ ದುಡ್ಡು ಮಾಡ್ಬೋದು ಅಂತ.
ಸರ್, ಮಾಡ್ ಗೊತ್ತಿಲ್ಲ ಅದೇನ್ ಹೇಳ್ತಾರೆ ಅಂತ, ಬಟ್ ತುಂಬಾ ಅದನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಸರ್.
ಈಸಿನ ಕಷ್ಟನಾ?
ಕಷ್ಟ ಕಷ್ಟ. ಅದು ತುಂಬಾ ಹೈಜೆನಿಕ್ ಆಗಿ ಮಾಡಿಕೊಂಡ್ರೆ ತುಂಬಾ ಇಷ್ಟ ಆಯ್ತು.
ಕಷ್ಟ ಇದೆಯಾ? Thank you, thank you, thank you.
ಹಾಗೆ ಮುಖ್ಯವಾಗಿ ನಿಮ್ ಟೀಚರ್ಸ್ ಇವತ್ತು ನಿಮ್ಮನ್ನ ಆ, ವಿಧಾನಸೌಧ ನೋಡೋಕೋ ಅಥವಾ ಕಬ್ಬನ್ ಪಾರ್ಕ್ ನೋಡೋಕೋ ಅಥವಾ ಯಾವ್ದಾರ ಮಾಲಲ್ಲಿ ಒಳ್ಳೆ ಸಿನಿಮಾ ತೋರ್ಸೋಕೋ ಕರ್ಕೊಂಡು ಹೋಗ್ಬೋದಾಗಿತ್ತು ಅಂತ ನನ್ಗನ್ಸುತ್ತೆ. ಬಟ್ ಆದ್ರೆ ಅವರು ಆತ ಕೆಲಸ ಮಾಡದೆ ಇಲ್ಲಿ ಒಂದಷ್ಟು ಜನ ದೇವ್ರ ಮಕ್ಳು ಇರೋ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಬಂದಿದ್ದಾರೆ. ಸೊ ನಿಮ್ ಟೀಚರ್ಸ್ಗೆ, ನಿಮ್ ಸ್ಕೂಲ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಯಾರು ಮಾತಾಡ್ತೀರಾ?
ಫಸ್ಟು ನಮ್ಮ ಕಾಲೇಜಿಗೆ ತುಂಬ thanks ಹೇಳ್ತೀನಿ. ಮತ್ತೆ ಎನ್ ಎಸ್ ಎಸ್ ಇಂದನೂ ಅಂದರೆ ಕೋಆರ್ಡಿನೇಟರ್ಸ್ಗೆ ತುಂಬ thanks ಹೇಳ್ತೀನಿ. ಯಾಕಂತಂದ್ರೆ ನೀವು ಹೇಳಿದ್ ನಿಜ, ಆ, ಬೇರೆ ಪ್ಲೇಸ್ ಅಂದರೆ ನಾವೀಗ ಹೊರಗಡೆ ಏನಾದರೂ ಕ್ಲೀನ್ ಮಾಡೋಕ್ಕೂ ಕರ್ಕೊಂಡು ಹೋಗ್ತಾರೆ, ಬಟ್ ಅಲ್ಲಿ ಈಗೇನು ಅಷ್ಟೊಂದು ಕೆಲಸ ಏನಿರಲ್ಲ. ಬಟ್ ಇಲ್ಲಿ ಬಂದಾಗ ನಾವು ಕಲಿಯೋದು ತುಂಬ ಇದೆ. ಮುಂದೆ ನಾವು ಇವ್ ನೋಡಿದ ತಕ್ಷಣ ನಮ್ಮ ಅಪ್ಪ ಅಮ್ಮನ ನಾವು ಯಾವತ್ತೂ ಹಿಂಗೆ ಮಾಡಬಾರ್ದಪ್ಪ, ನೋಡ್ಕೋಬೇಕು ಅಂತ ತುಂಬ ಕಲಿಯೋದು ಇದೆ, ಮತ್ತೆ ಮಾಡೋದು ಇದೆ. ಅದಕ್ಕೋಸ್ಕರ ನಾನು ತುಂಬಾ thanks ಹೇಳ್ತೀನಿ ನಮ್ಮ ಕಾಲೇಜ್ಗೆ, ಇಲ್ಲಿ ನಮ್ಮನ್ನ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೆ.
Thank you, thank you. ನಿಮ್ಮೆಲ್ರಿಗೂ ಕೂಡ ಒಂದು ಟಾಸ್ಕ್ ಇದೆ ಇವಾಗ. ಸೊ ಮಾಡಕ್ ರೆಡಿ ಇದ್ದೀರಾ? ಏನ್ ಕೆಲಸ ಕೊಟ್ಟರು ಮಾಡ್ತೀರಾ ಅಲ್ವಾ? ಸೊ ನಿಮ್ಗೆಲ್ರಿಗೂ ಒಂದು ಟಾಸ್ಕ್ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನೂರೈವತ್ತು ಜನ ದೇವ್ರ ಮಕ್ಳಿದ್ದಾರೆ ಇಲ್ಲಿ. ಸೊ ಅವ್ರ ಬೆಡ್ಗಳನ್ನೆಲ್ಲ ಕ್ಲೀನ್ ಮಾಡಿ, ಅವ್ರನ್ನ ಪ್ರೀತಿಯಿಂದ ಮಾತಾಡಿಸಿ, ಅವರ ಬೆಡ್ಶೀಟ್ಗಳನ್ನೆಲ್ಲ ಮಡಚಿ, ಕ್ಲೀನ್ ಆಗಿ ಅವ್ರು ಮಲಗುವಂತ ಜಾಗವನ್ನ ಶುಚಿವಾಗಿ ಸ್ವಚ್ಛವಾಗಿ ಇಟ್ಬಿಟ್ಟು ಬರ್ಬೇಕು. ಸೊ ನಮ್ಮ ಮೇಡಮ್ ಅವ್ರು ಏನ್ ಹೇಳ್ತಾರೆ ನಮ್ಮ ಸಂಸ್ಥೆ ಬಗ್ಗೆ ಕೇಳೋಣ.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ ಸರ್. ನಾನು youtube ನಿಮ್ಮ ಒಂದು ಸೇವಾ ಒಂದು ಕಾರ್ಯ ನಾನು ಗಮನಿಸಿದ್ದೀನಿ. ಸಮಾಜದಲ್ಲಿ ಒಳ್ಳೆಯ ಒಂದು ಕೆಲಸಗಳನ್ನ ನೀವು ಮಾಡ್ತಾ ಬಂದಿದ್ದೀರಾ, ಅದಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್, yogesh ಸರ್. ನಾನೇ ಈಗ janasnehi ಅನ್ನುವಂಥದ್ದು youtube ನೋಡಿಕೊಂಡು, ಮತ್ತೆ ರೀಸೆಂಟ್ ಆಗಿ ನಮ್ಮ ಕಾಲೇಜಿನ ಪ್ರಕೃತಿ ಅನ್ನುವಂಥ ಸ್ಟೂಡೆಂಟ್ ಒಂದು ಆ, ಅಲ್ಲಿಂದ ಒಬ್ರು ಕರ್ಕೊಂಡು ಬಂದು ಇಲ್ಲಿ ಸೇರಿಸಿ ಅವ್ರ ಅವರ ವಿದ್ಯಾರ್ಥಿಯಿಂದ ಸಾಕಷ್ಟು ನಿಮ್ಮ ಬಗ್ಗೆ, ನಿಮ್ಮ ಆಶ್ರಮದ ಬಗ್ಗೆ ವಿಚಾರಗಳನ್ನ ತಿಳಿಸಿದ್ಲು. ಆ, ಹಾಗಾಗಿ ಸಮಾಜದಲ್ಲಿ ಇದು ಒಂದು ಒಳ್ಳೆ ಕೆಲಸ ಸರ್. ಯಾಕೆ ನಮ್ಮ ಸ್ಟೂಡೆಂಟ್ಸ್ನ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಅಂದಾಗ, ವೃದ್ಧಾಶ್ರಮಗಳು ಹೆಚ್ಚಾಗ್ತಾ ಇದೆ, ನೀವು ಕೂಡ ಅದರ ತಕ್ಕ ಹಾಗೆ ಒಂದು ಅವರು ನಿಜವಾಗ್ಲೂ ದುಃಖ ಒಂದು ಎಲ್ಲವನ್ನು ಕಳೆದುಕೊಂಡು ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಆ ಪ್ರೀತಿಯನ್ನು ತುಂಬಿಸೋದಿದೆಯಲ್ಲ ಸರ್, ಅದು ಯಾರ ಕೈಯಿಂದನೂ ಸಾಧ್ಯ ಆಗೋದಿಲ್ಲ. ಇಲ್ಲಿ ಬಂದು ನೋಡಿದಾಗ ಅದೆಲ್ಲವನ್ನು ಕೂಡ ಕೊಟ್ಟಿದ್ದೀರಾ ಅವ್ರಿಗೆ ಒಂದು ಪ್ರೀತಿ, ಅವ್ರಿಗೆ ಅಲ್ಲಿ ಸಿಗದಂತಹ ಒಂದು ಇದು ಆ ಸೌಕರ್ಯಗಳಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ. ಕೊನೆಗಾಲದಲ್ಲಿ ಅವ್ರಿಗೆ ಪ್ರೀತಿನೇ ಅಲ್ವಾ ವಯಸ್ಸಾದ್ಮೇಲೆ. ನಮ್ಮ ಮಕ್ಕಳ ಮೇಲೆ ಇದರ ಒಂದು ಪರಿಣಾಮ ಏನು, ಇದ್ ಇದ್ರ ಇದರಿಂದ ಏನ್ ತಿಳ್ಕೋಬೇಕು ಅಂದಾಗ ಅಂದ್ರೆ ಅವ್ರ ತಂದೆ ತಾಯಿಯನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನುವಂತಹ ಮುಖ್ಯ ಉದ್ದೇಶ. ಅದರಿಂದ ನೋಡಿ ಕಲಿಬೇಕು. ಇಲ್ಲಿ ನೀವು ಮಾಡ್ತಿರುವಂತಹ ಒಂದು ಸೇವಾ ಕಾರ್ಯ, ಅವರನ್ನ ನೋಡಿಕೊಳ್ಳುತ್ತಿರುವಂತಹ ಒಂದು ಎಷ್ಟು ಎಷ್ಟು ಅನುಕೂಲಗಳನ್ನ ಕೊಟ್ಟು ಒಂದು ಪ್ರೀತಿಯಿಂದ, ನಾನು ಒಂದೇ ಒಂದು ಗಮನಿಸ್ದೆ ಇಲ್ಲಿ, ಅವರು ಹೊರಗಡೆ ಬರ್ಬೇಕಾದ್ರೆ ನೀವು ಅವ್ರನ್ನ ಹೇಗೆ ಇದು ಮಾಡಿದ್ರಿ ಅಂತ ಇಲ್ಲಿ ಒಂದು ಇನ್ಸಿಡೆಂಟ್ ಸಣ್ಣದಾಗಿ ನಾನು ಗಮನಿಸಿದೆ. ಅಲ್ಲೇ ತಿಳ್ಕೊಂಡ್ ಅಲ್ಲೇ ತಿಳ್ಕೊಬೋದು ನಿಮ್- ನಿಮ್ಮ ಒಂದು ಆ ಒಂದು ಸೌಜನ್ಯ, ಒಂದು ಪ್ರೀತಿ ಸಮಾಜಕ್ಕೆ ಇದೊಂದು ಮುಖ್ಯ, ಆ, ತುಂಬಾ ಸಮಾಜಮುಖಿಯಾದಂತಹ ಒಂದು ಕೆಲಸ ಸರ್. ಅದು ವಿದ್ಯಾರ್ಥಿಗಳ ಮೇಲೂ ಕೂಡ ಒಂದು ರೀತಿಯಾದಂತಹ ಒಂದು ಹೆಚ್ಚು ಪರಿಣಾಮಕಾರಿಯಾದಂತಹ ಒಂದು ಇದು ಬೀರ್ಬೇಕು. ಯಾಕಂದ್ರೆ ಮುಂದಿನ ಒಂದು ಆ, ಕಾಲದಲ್ಲಿ ಅವರ ತಂದೆ ತಾಯಿಯನ್ನ ಹೇಗ್ ನೋಡ್ಕೊಳ್ಬೇಕು, ಇದೊಂದು ನಿಜವಾಗ್ಲೂ ಇದು ಒಳ್ಳೆಯ ಕೆಲಸ. ನಮ್ಮ ಮಕ್ಕಳಿಗೆ ಹೇಳಿ ನಾನು ಕರ್ಕೊಂಡ್ ಬಂದಿದ್ದೀನಿ, ನೋಡಿ ಅಲ್ಲಿ ಕಲಿಬೇಕು, ಏನೇನು ಗಮನಿಸ್ಬೇಕು, ಅವ್ರನ್ನ ಹೆಚ್ಚು ಪ್ರೀತಿಯಿಂದ ನೀವು ಮಾತಾಡಿಸ್ಬೇಕು ಅನ್ನುವಂಥ ಒಂದು ವಿಚಾರಗಳನ್ನ ಹೇಳಿ ನಾನು ಕರ್ಕೊಂಡ್ ಬಂದಿದ್ದೀನಿ. ಇದರಿಂದ ನಮ್ಮ ಸಂಸ್ಥೆಯವರು ಎಲ್ಲರೂ ಕೂಡ ಒಳ್ಳೆಯ ಸಹಕಾರಗಳನ್ನ ನಮ್ಗೆ ಕೊಟ್ಟಿದ್ದಾರೆ. ಆ, ಹಾಗಾಗಿ ಆ, ಇಲ್ಲಿ ಬಂದಾದ್ಮೇಲೆ ನನ್ನ ಮನಸ್ಸು ಕೂಡ ತುಂಬಾ ಪರಿವರ್ತನೆ ಆಯಿತು. ಇಂತಹ ಒಳ್ಳೆಯ ಕೆಲಸಗಳನ್ನ ನೀವು ಮಾಡ್ತಾ ಇದ್ದೀರಲ್ಲ, ತುಂಬಾ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್, yogesh ಸರ್.
ಎಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮ ಭವಿಷ್ಯ ಇನ್ನೂ ಉಜ್ವಲವಾಗಿರ್ಲಿ. ಮುಖ್ಯವಾಗಿ ಆ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಬೀದಿಗೆ ಬಿಡಬೇಡಿ. ಎಂಥದೇ ಕಷ್ಟದ ಪರಿಸ್ಥಿತಿ ಬಂದ್ರು ಅವ್ರನ್ನ ಆಚೆ ಹಾಕಿದ್ರೆ ನೀವು ಓದಿಸಿದ್ದಕ್ಕೆ, ನೀವು ಓದಿದ್ದಕ್ಕೆ, ನೀವು ಸಂಬಳ ತಗೊಳ್ಳೋದಕ್ಕೆ, ನೀವು ರಾಯಲ್ ಲೈಫ್ ಲೀಡ್ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಯಾವುದಕ್ಕೂ ಅರ್ಥ ಸಿಗಲ್ಲ. ಸೊ ಅವ್ರನ್ನ ಪ್ರೀತಿಯಿಂದ ಎಷ್ಟಾಗುತ್ತೋ ಅಷ್ಟು ಕಾಳಜಿಯಿಂದ ನೋಡ್ಕೊಳ್ಳೋ ಪ್ರಯತ್ನ ಪಡಿ. ಇವತ್ತು ನೂರೈವತ್ತು ಜನ ಇಲ್ಲಿದ್ದಾರೆ ಅಂದ್ರೆ ನಿಮ್ಗೆ ಅದನ್ನ ನೋಡಿದ ತಕ್ಷಣ ಅನ್ಸ್ಬೋದು, ಏ ತುಂಬಾ ಈಸಿ ಇದೇನಪ್ಪ ಆರಾಮ್ಸೆ ಅಂತ. ಅದು ಒಂದಿನದ ಕಷ್ಟ ಹೇಗಿರುತ್ತೆ ಅಂತ ಅಲ್ಲಿ ಇಲ್ಲಿ ನಿಂತವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ವಿಶೇಷವಾಗಿ ಇವತ್ತೊಂದು ಟಾಸ್ಕ್ ಏನಪ್ಪಾ ಅಂದ್ರೆ ಅವ್ರನ್ನೆಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸಿ ಅವ್ರಿಗೆಲ್ಲ ಒಂದ್ ಒಳ್ಳೆ ಮಲ್ಗುವಂತ ಜಾಗನ ಶುಚಿಗೊಳಿಸಿ, ಜೊತೆಗೆ ಒಂದಷ್ಟು ಜನ ಮಾನಸಿಕ ಅಸ್ವಸ್ಥರಿರ್ತಾರೆ. ಅಕಸ್ಮಾತ್ ಆಗಿ ಅವ್ರು ಬೈದ್ರು ನೀವ್ಯಾರು ತಪ್ಪಾಗಿ ತಿಳ್ಕೊಬೇಡಿ. ಆ ಅಕಸ್ಮಾತ್ ಆಗಿ ಅವ್ರು ಏನಾದ್ರು ಹೊಡೆದ್ರು ನೀವು ತಪ್ಪಾಗಿ ತಿಳ್ಕೊಬೇಡಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ಶನೀಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
ರಾತ್ರಿ ಜೋರು.
ನಿಮ್ಮ ಮೊಮ್ಮಕ್ಳ ತರ ಕಾಣ್ತಾ ಇಲ್ವಾ ನಾವು? ಮೊಮ್ಮಕ್ಳ ತರ ಕಾಣ್ತಾ ಇಲ್ವಾ?
ನೀನ್ ಬಾ, ಓಡ್ಬಾ, ಬಾ, ಓಡ್ಬಾ. ಆಗಲ್ಲ, ನಿಮ್ ನಿಮ್ಮೂರ್ ಕರ್ಕೊಂಡು ಹೋಗ್ಬೇಕು ಬೇಡವಾ?
ನಮ್ಮ ನಾವು ಹೋಗಿದ್ರೆ ಹೋಗ್ಬೋದ?
ಹೋಗ್ಬೋದು, ಕರ್ಕೊಂಡು ಹೋಗಕ್ಕೆ ಬಾ, ಬಾ, ಓಡ್ ಬಾ, ಎದ್ದೋಳು.
ನಾವು ನಮ್ಗೆ
ಏ ಇರ್ಲಿ ಬಾರಜ್ಜಿ, ಬಾ ಬಾ ಬಾ, ಓಡ್ ಬಾ. ಆಯ್ತ್ ಬಾ, ಆಯ್ತ್ ಬಾ. ಬೇಡ, ಹೋಗಲ್ಲ, ನೀನ್ ಬರೋತಕ್ಕ ಹೋಗಲ್ಲ, ಹೋಗಲ್ಲ.
ಯಾವ
ಟೀ ಟೀ
ಪರಿಸ್ಥಿತಿ ಹೇಗಿದೆ, ಬಟ್ ತುಂಬಾ ಕಷ್ಟ ಇದೆ. ನಾವು ನಡೆಸ್ತಾ ಇರೋದು ತುಂಬಾ ಕಷ್ಟ. ಅದು ಹೊರಗಡೆ ಜಗತ್ತು ಏನು ಕಾಣಲ್ಲಮ್ಮ, ಇಲ್ಲಿ ತುಂಬಾ ಕಷ್ಟ ಇದೆ. ಕಷ್ಟಗಳನ್ನ ಯಾರಿಗೂ ಯಾರು ಕೇಳಲ್ಲ. ಸೊ ಒಂದು ಈಗ ನೋಡಿ, ನೀವು ಒಳಗಡೆ ಎಲ್ಲ ನೋಡಿದ್ರಿ, ಎಷ್ಟು ಒತ್ತಡ ಇದೆ ಇಲ್ಲಿ ಕೆಲಸ ನೋಡೋದಕ್ಕೆ, ಎಷ್ಟು ಕಷ್ಟ ಇದೆ.
ಸೊ ಈಗ ನೀವೇ ಹೇಳಿದ್ರಿ ಬೆಳಗ್ಗೆ ನಾಲ್ಕು ಅವರ್ ಆಗೈತೆ ಇವ್ರಿಗೆಲ್ಲ ಇದೆಲ್ಲ ಸ್ನಾನ ಮಾಡಿಸಿ ಹೇರ್ ಕಟ್ ಎಲ್ಲ ಮಾಡ್ಸೋಕೆ ಅಂತ. ತಿರ್ಗಾ ಅವ್ರಿಗೆ ಟಿಫನ್ ಮಾಡೋದು, ಊಟ ಮಾಡೋದು, ಮತ್ತೆ ಅವ್ರಿಗೆ ಹುಷಾರಿಲ್ಲ ಅಂದ್ರೆ ನೋಡ್ಕೊಳೋದು ತುಂಬಾ ಕಷ್ಟ ಇದೆ. ಅಂದ್ರೆ ನಾನ್ ಕೇಳ್ಕೊಳೋದಂಗೆ ಇನ್ನು youtube ಚಾನಲ್ ನೋಡ್ತಿರಲ್ಲ ನೀವು, ನಮ್ಮ ಥರನೇ ಯಾವತ್ತನ ದಿನ ಒಬ್ಬೊಬ್ರು ಒಬ್ಬೊಬ್ರು ಎಷ್ಟು ಕೋಟಿ ಜನ ಇದ್ದಾರೆ, ಒಬ್ಬೊಬ್ರು ಬಂದ್ರು ನೀವು ಒಂದೊಂದ್ ದಿನ ಸೇವೆ ಮಾಡ್ರಿ ಏನೋ ಒಂದ್ ಸ್ವಲ್ಪ ಹೆಲ್ಪ್ ಆಗ್ತದೆ ನಿಮ್ಗೂ. ಒಂದ್ ಸ್ವಲ್ಪ ಅಂದ್ರೆ ಅಷ್ಟು ಹೆಲ್ಪ್ ಮಾಡೋಕ್ಕಾಗಲ್ಲ ನಮ್ಮ ಕೈಲಿ, ಏನೋ ಒಂದ್ ಸ್ವಲ್ಪ ನಿಮಗೆ ರಿಲೀಫ್ ಸಿಕ್ಕಂಗಾಗುತ್ತೆ. ಅದಕ್ಕೆ ಎಲ್ಲರನ್ನೂ ಕೇಳ್ಕೊತೀನಿ, ನೀವು ಬನ್ನಿ, ಸಹಾಯ ಮಾಡಿ, ಇವ್ರಿಗೂ ಒಂದ್ ಸ್ವಲ್ಪ ಏನಾದ್ರೂ ಹೆಲ್ಪ್ ಮಾಡಿ ಅಂತ ಕೇಳ್ಕೊತೀನಿ. ಮೊದಲು ನಿಮಗೆ
ಸೊ ashrama ತುಂಬಾ ಇಕ್ಕಟ್ಟಲ್ಲಿದೆ. ಸೊ ಮಲ್ಗೋದಕ್ಕೂ ಜಾಗ ಇಲ್ಲ, ಆದ್ರೂ ನೂರೈವತ್ತು ಜನ ಇದ್ದಾರೆ. ನನ್ನ ದುರ್ಸ್ಥಿತಿ ಅದು, ನಾನೇನು ಮಾಡಕ್ ಆಗ್ತಾ ಇಲ್ಲ.
ಅಣ್ಣ ಹಂಗೆ ಹೇಳ್ಕೊಳ್ಳಬೇಡಿ, ಇನ್ನು ನಿಮ್ಗೆ ಆ ಶಕ್ತಿ ಕೊಟ್ಟಿದ್ದಾನೆ ದೇವ್ರು, ಇಷ್ಟು ಜನನೆಲ್ಲ ನೋಡ್ಕೊತಾ ಇದ್ದೀರಾ. ನಿಮ್ಗೂ ಒಂದಿನ ದೇವ್ರು ಈಗ ಹೇಳ್ತಾರಲ್ಲ ಅಣ್ಣ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತ, ನಿಮ್ಗೆ ಒಂದಲ್ಲ ಒಂದಿನ ದೇವ್ರು ಕಾಪಾಡೇ ಕಾಪಾಡ್ತಾನೆ. ಇನ್ನೂ ಜಾಸ್ತಿ ಜನ ನೋಡ್ಕೊಳೋ ಶಕ್ತಿ ಕೊಡ್ಲಿ ದೇವ್ರು ನಿಮ್ಮಲ್ಲಿ ಅಂತ ಕೇಳ್ಕೊತೀನಿ.
ಈಗ ಹೊಸದಾಗಿ ಈ ತರ ಒಂದು ಹೊಸದಾಗಿ ಪ್ಲಾನ್ ಸ್ಟಾರ್ಟ್ ಮಾಡಿದೀವಿ. ಅನಾಥ ಅನಾಥರಿಗೆ, ನಿರ್ಗತಿಗೆ, ರಸ್ತೆಯಲ್ಲಿ ಮಲ್ಗುವಂತ ವ್ಯಕ್ತಿಗಳಿಗೋಸ್ಕರ ಇದನ್ನ ಸ್ಟಾರ್ಟ್ ಮಾಡಿದೀವಿ. ಸೊ ಇದ್ರ ಬಗ್ಗೆ ಏನ್ ಹೇಳಿ,
ಅಂದ್ರೆ ಇಲ್ಲಿ ನೀವ್ ಹೇಳ್ದಂಗೆ ಇಕ್ಕಟ್ಟಿದೆ. ಅಂದ್ರೆ ಈ ತರ ಎಲ್ಲ ಒಂದಿದ್ರೆ ಅವ್ರಿಗೂ ಒಂದ್ ಸ್ವಲ್ಪ ಫೆಸಿಲಿಟೀಸ್ ಇರುತ್ತೆ, ಒಂದ್ ಸ್ವಲ್ಪ ರಿಲೀಫ್ ಇರೋ ತರ, ಫ್ರೀ ಫ್ರೀ ಮೈಂಡೆಡ್ ಆಗಿರುತ್ತೆ. ಅದಕ್ಕೇನೆ ಎಲ್ಲರೂ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ.
ಎಲ್ಲರೂ ಸಪೋರ್ಟ್ ಮಾಡಿ.
ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಜ್ಜಿ ತಾತ ಅನ್ಕೊಂಡು ಏನೋ ನಿಮ್ ಕೈಲಿ ಕೈಲಾದಷ್ಟು ಎಲ್ಲರೂ ಇಷ್ಟಿಷ್ಟು ಕೊಟ್ಟರು ಆಗುತ್ತೆ. ಹೆಲ್ಪ್ ಮಾಡಿ, ಸಪೋರ್ಟ್ ಮಾಡಿ.
ಸೊ ಈಗ ನೀವೊಂದಷ್ಟು ಜನ ಟ್ರೈ ಮಾಡಿದ್ರಿ ಸ್ನಾನ ಮಾಡ್ಸಕ್ಕೆ, ಹೇರ್ ಕಟ್ ಮಾಡ್ಸಕ್ಕೆ, ಈಸಿನಾ ಕಷ್ಟನಾ?
ಕಷ್ಟ
ಏನ್ ಅನಿಸ್ತು?
ಅಂದ್ರೆ ಹೇಳ್ತಾರಲ್ಲ ಅಣ್ಣ, ಈಗ ಅಜ್ಜಿ ವಯಸ್ಸಾದವರು ಮಗು ಇದ್ದಂಗೆ, ವಯಸ್ಸಾದವ್ರು ಮಗು ಇದ್ದಂಗೆ ಇರ್ತಾರೆ.
ಅಲ್ಲಿ ಒಳಗಡೆ ಗೆಸ್ಟ್ ಇದ್ದಾರೆ.
ಮಕ್ಳು ಹೆಂಗೆ ಹಠ ಮಾಡ್ತಿರ್ತಾರೋ ಹಂಗೆ ಇವರು ತುಂಬಾ ಹಠ ಮಾಡ್ತಾರೆ. ಅವ್ರನ್ನು ಮಗು ತರನೇ ಹೆಂಗೆ ಅಪ್ಪ ಅಮ್ಮ ನೋಡ್ಕೋತಾರೋ ಆ ರೀತಿ ಪ್ರೀತಿಯಿಂದ ಕರ್ದಿ ನೀವು ನೋಡ್ಕೋತಾ ಇದ್ದೀರಾ ಆ ರೀತಿ. ಅಂದ್ರೆ ತುಂಬಾ ಕಷ್ಟ ಇದೆ.
Thank you. ನೀವೇನೆ
ನಮ್ಮ ಪ್ರೋಗ್ರಾಮ್ ಆಫೀಸರು ಅವ್ರು ಕೇಳಿ.
ಸರ್ ಮಾತಾಡಿ.
ಆಕ್ಚುಲಿ ನಾವು ಪ್ಲಾನ್ ಮಾಡಿದ್ವಿ, ಸೊ ಒಂದು ವೃದ್ಧಾಶ್ರಮಕ್ಕೆ ಹೋಗ್ಬೇಕು ಅಥವಾ janasnehi ಕಾರ್ಯಕ್ರಮಕ್ಕೆ ಹೋಗ್ಬೇಕು. ಬಟ್ ಇಲ್ಲಿಗೆ ಬಂದ್ಮೇಲೆ ನಮ್ಗೆ ಅರ್ಥ ಆಗಿದ್ದು ತುಂಬಾನೇ ಕಷ್ಟ ಇದೆ. ಸೊ ಒಂದು ಮಕ್ಕಳನ್ನ ಯೂಶಲಿ ಒಂದು ಫ್ಯಾಮಿಲಿ ನೋಡ್ಕೊಳ್ಳೋದು ಬಹಳ ಕಷ್ಟ ಇರುತ್ತೆ. ಅದ್ರ ನೂರೈವತ್ತು ಜನ ನನ್ನ ಸೇವೆ ಮಾಡೋದಿದೆಯಲ್ಲ, ಅದು ಅದು ದೇವ್ರ ಕೆಲಸನೇ ನಿಜ. ಓಕೆ, ಸೊ ಅದಕ್ಕೆ ನಾವು ಫಸ್ಟ್ ಆಫ್ ಆಲ್ ನಿಮಗೆ thanks ಹೇಳ್ತೀವಿ. ನಿಮ್ಗೆ ಎಲ್ಲಾ ಕಡೆಯಿಂದಲೂ ಸಹಕಾರ ಸಿಗ್ಲಿ, ಭಗವಂತ ನಿಮ್ಗೆ ಧೈರ್ಯ ಕೊಡ್ಲಿ, ಕರೆಕ್ಟಾ? ನಮ್ಮ ಸಂಸ್ಥೆ ಕಡೆಯಿಂದ ನಾವು ಏನಾಗುತ್ತೋ ಆ ಥರ ವರ್ಷ ವರ್ಷ ಬಂದ ಈ ತರ ನಮ್ ಕೈಲಾಗಿದ್ ನಾವು ಮಾಡ್ತಾನೆ ಇರ್ತೀವಿ.
Thank you sir, thank you,
ಆಮೇಲೆ ನಮ್ಮ ಸಂಸ್ಥೆ ಇದಕ್ಕೆ ಆಭಾರಿನೂ ಆಗಿದೆ. ನಿಮ್ ಕ ನಿಮ್ಮನ್ನ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಯ್ತು. ಓಕೆ, ನೀವು ಸಹ ಕುತ್ಕೊಂಡು ಪ್ರತಿಯೊಬ್ಬರನ್ನು ಮಾತಾಡ್ಸೋದಿರ್ಬೋದು, ಬಂದು ರಿಸೀವ್ ಮಾಡ್ಕೊಂಡಿದ್ದಿರ್ಬೋದು. ಸೊ ಇದನ್ನೆಲ್ಲ ನೋಡಿದಾಗ ನೀವು ಜನಮುಖಿ ಕಾರ್ಯಕ್ರಮನೇ ಮಾಡ್ತಿದ್ದೀರಾ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ. ಓಕೆನಾ?
thank you sir. ಆದ್ರೂ ಕಷ್ಟ ಇದೆ ಸರ್, ತುಂಬಾ ಕಷ್ಟ ಇದೆ, ಮಲಗೋದಕ್ಕಾಗ್ತಾ ಇಲ್ಲ.
Thank you so much.
ಸರಿಯಾಗಿ ಇನ್ನೂ ವ್ಯವಸ್ಥೆಗಳು ನಾವು ಕೊಡಕ್ ಆಗಿಲ್ಲ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿ ಏನ್ ಮಾಡ್ಬೇಕು ಅದನ್ನ ಮಾಡ್ತಾ ಇದೀವಿ. ಸೊ ಎಲ್ಲರೂ ಸಹಕಾರ. Thank you so much, thank you.
ಖಂಡಿತ.